ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಘಟಕದ ವತಿಯಿಂದ ದಿನಾಂಕ 5/9/2024ರಂದು ಕರ್ನಾಟಕ ರಾಜ್ಯ ಪಾನೀಯ ನಿಗಮ ನಿಯಮಿತ ಮದ್ಯ ಮಾಳಿಗ ಘಟಕ ಎದುರು ಧರಣಿ ಮಾಡಲಾಗುತ್ತಿದೆ. ವಿಷಯ: ಲೋಡ್ ಅನ್ಲೋಡ್ ಹಮಾಲಿ ಕೆಲಸಕ್ಕೆ ಸ್ಥಳೀಯರಿಗೆ ಅವಕಾಶ ನೀಡದೆ ಬೇರೆ ಊರಿನ ಕೂಲಿಕಾರರಿಗೆ ಅವಕಾಶವನ್ನ ಕೊಟ್ಟಿರುತ್ತಾರೆ. ಆದ್ದರಿಂದ ಬೇರೆ ಊರಿನಿಂದ ಬರುವ ಹಮಾಲಿ ಕಾರ್ಮಿಕರನ್ನ ತೆಗೆದುಹಾಕಿ ಹರಿಹರ ನಗರದ ಕೂಲಿ ಕಾರ್ಮಿಕರನ್ನ ಹಮಾಲಿ ಕೆಲಸಕ್ಕೆ ಮೊದಲು ಆದ್ಯತೆ ನೀಡಬೇಕು. ಇಲ್ಲವಾದಲ್ಲಿ ಅನಿರ್ದಿಷ್ಟ ಅವಧಿಯವರೆಗೂ ಧರಣಿ ಮಾಡಲಾಗುವುದು ಎಂದು ಧರಣಿ ಕೂಡಲಾಗಿದೆ. ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ಸಂಘಟನೆಯ ತಾಲೂಕಾ ಅಧ್ಯಕ್ಷರು ಎಸ್ ಗೋವಿಂದ, ಉಪಾಧ್ಯಕ್ಷರು ಆನಂದ ಎಂಆರ್, ಪ್ರಧಾನ ಕಾರ್ಯದರ್ಶಿ ಸುನೀಲ್ ಕುಮಾರ್ ಸಿಎಚ್, ಸಹ ಕಾರ್ಯದರ್ಶಿ ಭರತ ಬಾನೊಳ್ಳಿ, ವಿದ್ಯಾರ್ಥಿ ಘಟಕದ ಅಧ್ಯಕ್ಷ ಶ್ರೀನಿವಾಸ್ ಮತ್ತು ರಾಜು, ಅರ್ಜುನ್, ರುದ್ರೇಶ್, ಪುನೀತ್ ಮುಂತಾದ ಉಪಸ್ಥಿತರಿದ್ದರು.
ಕೊಡದೇ ಇರತಕ್ಕಂತ ಅಧಿಕಾರಿಗಳಿಗೆ, ಸ್ಥಳೀಯರಿಗೆ ಕೆಲಸ ಕೊಡದೇ ಇರತಕ್ಕಂತ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಕೆಲಸಕ್ಕಾಗಿ.
ಇಬ್ರು ಯಾರು ಬರಲ್ಲ. ಇಬ್ರು ಹೋಗ್ಬೇಕು, ಇಬ್ರು ಹೋಗ್ರಿ, ಹೋಗೋದ್ರೆ ಇಬ್ರು ಹೋಗ್ರಿ, ಯಾರು ಹೋಗ್ಬಾರ್ದು.
ಇಬ್ರು ಹೋಗಲ್ಲ. ಅಲ್ಲ, ಅದನ್ನ ಹೇಳಿದ್ ನಾನು ಅವ್ರಿಗೆ ಅವಲೇ ಹೇಳ್ದೆ.
ಇದು ಇಬ್ರು ಕೆಲಸ ಅಲ್ಲ ಅಣ್ಣ. ನೋಡೋಣ, ಇಲ್ಲಿ ನೀವು ತುರ್ಕಂಟನೆ ಬರ್ತೀರಿ. ಈಗ ನಮಗೂ ಇಲ್ಲಿ ಲೋಕಲ್ ಹುಡ್ರು ಏನು ಇಲ್ಲಿ ಓದಿ ಏನು ಕಲ್ಸಿಲ್ದಂಗ ಏನಾರ ಜೊತೆ ಕರ್ಕೊಂಡ್ ಮಾಡೋದ್ರ ಮಾಡ್ತೇವ್ರ ಅವ್ರು. ಇಲ್ಲ ಯಾರನ್ನ ನೀವು ಕರ್ಕೊಂಡೇ ಬೇಡ ಅಷ್ಟೇ. ಬೆಳಗ್ಗೆ ನಾವೇ ನಿಮ್ಗೆ ಬಿಡ್ತೀರಿ, ನಿಮ್ಗೆ ಕರ್ಕೊಬೇಡ್ರಿ ಅಂತ ನಾವೇನು ಹೇಳ್ಕೋತಿಲ್ಲ. ಜೊತೆ ನಮ್ಮ ಹುಡ್ರು ಕರ್ಕೊಂಡ್ ಮಾಡ್ರಿ ಅಂತ ನಾವ್ ಹೇಳೋದು.
ಅವ್ರು ಹೇಳಿದ್ರ, ನಾನು ಅದಕ್ಕೆ ಅಂದೆ, ಇಬ್ರು ಬರಲ್ಲಪ್ಪ, ಬಂದ್ರೆ ಅಷ್ಟು ಬರ್ತೀವಿ ಅಂತ ನಾನು ಅದನ್ನ ಹೇಳಿದೆ.